ಶಾಸಕ ಸತೀಶ್ ಸೈಲ್ ಅವರ ಮನೆ ಮೇಲೆ ಇಡಿ ದಾಳಿ, ಎರಡು ಟ್ರಂಕ್ಗಳು ಅಧಿಕಾರಿಗಳ ವಶಕ್ಕೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಶಾಸಕ ಸತೀಶ್ ಸೈಲ್ ಅವರ ಚಿತಾಕುಲದಲ್ಲಿರುವ ಮನೆಯಲ್ಲಿ ಬುಧವಾರ ಬೆಳಿಗ್ಗೆಯಿಂದಲೇ ಇಡಿ ಅಧಿಕಾರಿಗಳ ದಾಳಿ ನಡೆಸಿದ್ದಾರೆ. ಕಾರವಾರ ಗೋವಾ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮನೆಯನ್ನು ಅಧಿಕಾರಿಗಳು ಇಂಚಿಂಚಾಗಿ ಪರಿಶೀಲಿಸಿದರೂ ಮಧ್ಯಾಹ್ನದವರೆಗೆ ಯಾವುದೇ ದಾಖಲೆಗಳು ಪತ್ತೆಯಾಗಲಿಲ್ಲ. ದಾಳಿಯ ಸಮಯದಲ್ಲಿ ಮನೆಯಲ್ಲಿ ಶೈಲ್ ಅವರ ಪತ್ನಿಯ ತಾಯಿ ಮತ್ತು ಕೆಲಸದವರು ಮಾತ್ರ ಹಾಜರಿದ್ದರು. ಅಧಿಕಾರಿಗಳ ಪ್ರಶ್ನೆಗಳಿಗೆ ಅವರು ಕೊಂಕಣಿಯಲ್ಲಿ ನನಗೆ ಗೊತ್ತಿಲ್ಲ ಎಂದು ಉತ್ತರಿಸಿದ್ದು, ಎಂದಿನಂತೆ ಮನೆಯ ತುಳಸಿ ಕಟ್ಟೆಗೆ ಪೂಜೆ ಸಲ್ಲಿಸಿ ಒಳಗೆ ತೆರಳಿದರು. ಬೆಳಗಿನಿಂದಲೇ ಮನೆಯಲ್ಲಿ ನೆಲೆಸಿರುವ ಇಡೀ ತಂಡ ಮಧ್ಯಾಹ್ನ ಕೆಲ ಹೊತ್ತು ಹೊರಗೆ ಕುಳಿತು ವಿಶ್ರಾಂತಿ ಪಡೆದರೂ ಮಾಧ್ಯಮಗಳ ಕ್ಯಾಮೆರಾ ಕಂಡ ತಕ್ಷಣ ಮತ್ತೆ ಒಳಗೆ ಹೋಗಿ ಶೋಧ ಕಾರ್ಯ ಮುಂದುವರಿಸಿದರು. ಸಂಜೆ ವೇಳೆಗೆ ಭದ್ರತೆಯೊಂದಿಗೆ ಎರಡು ಟ್ರಂಕ್ಗಳನ್ನು ಮನೆಯಿಂದ ಹೊರತೆಗೆದು ಗೋವಾ ಕಡೆ ಕೊಂಡೊಯ್ಯಲಾಯಿತು. ಟ್ರಂಕ್ಗಳಲ್ಲಿ ದಾಖಲೆಗಳು ಇರಬಹುದೆಂಬ ಶಂಕೆ ವ್ಯಕ್ತವಾಗಿದೆ. ಉಳಿದ ಅಧಿಕಾರಿಗಳು ಶೈಲ್ ಅವರ ಮನೆಯಲ್ಲಿ ದಾಖಲೆಗಳ ಶೋಧ ಕಾರ್ಯ ಮುಂದುವರೆದು ಸಂಪೂರ್ಣ ಪಂಚನಾಮೆ ಮುಗಿಸಿದ ನಂತರ ಹೊರಡುವ ಸಾಧ್ಯತೆ ಇದೆ. ದಾಳಿ ಆರಂಭವಾದರೂ ಶಾಸಕ ಸತೀಶ್ ಸೈಲ್ ಅವರು ಇನ್ನೂ ಮನೆಗೆ ಆಗಮಿಸಲಿಲ್ಲ.
ಇದ್ರಲ್ಲಿ ಏನಿಲ್ಲ.